ಗೊಜನೂರು ಗ್ರಾಮದಲ್ಲಿ ಫೆಬ್ರವರಿ ಒಂದರಿಂದ ನಾಲ್ಕರವರೆಗೆ ಶ್ರೀ ದುರ್ಗಾದೇವಿ ಜಾತ್ರೆಯ ಹಿನ್ನೆಲೆ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸುತ್ತಿರುವ ಗ್ರಾಮ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿಯ ಜಾತ್ರೆ ಫೆಬ್ರವರಿ ಒಂದರಿಂದ ನಾಲ್ಕರವರೆಗೆ ನಡೆಯಲಿದ್ದು, ಗ್ರಾಮದ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ವಿದ್ಯುತ್ ಅಲಂಕಾರದಿಂದ ದ್ವಾರ ಬಾಗಿಲು ಕಂಗೊಳಿಸುತ್ತಿದೆ ಹಾಗೂ ಗ್ರಾಮ ದೇವಸ್ಥಾನಗಳು ವಿದ್ಯುತ್ ದೀಪದ ಅಲಂಕಾರದಿಂದ ಕಂಗೊಳಿಸುತ್ತಿವೆ. ಜಾತ್ರೆಯ ಬಗ್ಗೆ ಮಾತನಾಡಿದ ಗೊಜನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಚಲವಾದಿ ಅವರು, ಒಂದರಿಂದ ನಾಲ್ಕನೇ ತಾರೀಕಿನವರೆಗೂ ದುರ್ಗಾದೇವಿಯ ಜಾತ್ರೆ ಜರುಗಲಿದ್ದು, ಒಂದನೇ ತಾರೀಕು ಗ್ರಾಮದ ಗಡಿಗೆ ಶ್ರೀ ದುರ್ಗಾದೇವಿ ಮೂರ್ತಿಯನ್ನ ಕರೆತರುವುದು, ತಾರೀಕು ಎರಡರಂದು ಗ್ರಾಮ ದುರ್ಗಾದೇವಿ ಮೂರ್ತಿ ಮೆರವಣಿಗೆ ಜರುಗುವುದು, ತಾರೀಕು ಮೂರರಂದು ದುರ್ಗಾದೇವಿಯ ಮೂರ್ತಿಯನ್ನ ಗದ್ದುಗೊಳಿಸುವುದು, ತಾರೀಕು ನಾಲ್ಕರಂದು ಕೊಪ್ಪಳ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವೇದಮೂರ್ತಿ ಚನ್ನವೀರಯ್ಯ ಹಿರೇಮಠ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಲಿದ್ದು, ಕಾರ್ಯಕ್ರಮಕ್ಕೆ ಶಾಸಕರು ಮತ್ತು ಮಾಜಿ ಶಾಸಕರು ಸೇರಿದಂತೆ ಗಣ್ಯಮಾನ್ಯರು ಆಗಮಿಸಲಿದ್ದು, ಕಾರ್ಯಕ್ರಮದ ಬದನೂರು ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಜರುಗುವುದು. ನಿಲಗುಂದ ಮತ್ತು ಕುರ್ತಕೋಟಿ ಗ್ರಾಮದ ಕಲಾ ತಂಡದಿಂದ ಜಾನಪದ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಈಗಾಗಲೇ ಗ್ರಾಮದಲ್ಲಿ ದೇವಿಯ ಜಾತ್ರಾ ಸಡಗರ ಪ್ರಾರಂಭಗೊಂಡಿದ್ದು, ಸಮಸ್ತ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಜಾತ್ರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ದುರ್ಗಾದೇವಿ ಕೃಪೆಗೆ ಪಾತ್ರರಾಗಬೇಕು ಎಂದು ತಿಳಿಸಿದರು. ಈ ಸಮಯದಲ್ಲಿ ಗ್ರಾಮದ ಹಿರಿಯ ಮುಖಂಡರಾದ ಚಂದ್ರಶೇಖರ್ ಹೊಸ್ಮನಿ, ರಮೇಶ್ ಚಲ್ವಾದಿ, ಮಾನಪ್ಪ ಚಲ್ವಾದಿ, ಉಡ್ಚಪ್ಪ ಚಲ್ವಾದಿ, ಮುತ್ತಪ್ಪ ಚಲ್ವಾದಿ, ಮಾಂತಪ್ಪ ಚಲ್ವಾದಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Veeranna Hadpad, N K S T V four news, Lakshmeshwar.
ಹಾಂ.
ಗೊಜನೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಾಲ್ಕು ದಿನಗಳ ಕಾಲ ಈ ಜಾತ್ರೆ ನಡೀತಿದೆ.
ಹ್ಞೂ.
ಒಂದನೇ ತಾರೀಕಿಂದ ನಾಲ್ಕರವರೆಗೆ. ಒಂದನೇ ತಾರೀಕು ಶ್ರೀದೇವಿ ಗಡಿಗೆ ಬರುವಂಥ ಕಾರ್ಯಕ್ರಮ ಬರ್ತದೆ.
ಹ್ಞೂ.
ಅಲ್ಲಿಂದ ಎರಡನೇ ತಾರೀಕು ದೇವಿಯ ಮೆರವಣಿಗೆ ಮಾಡ್ತೀವಿ. ಊರಲ್ಲಿ ಡೊಳ್ಳು ಮತ್ತು ಮಜಲುಗಳು ಕಹಳೆ ಮುಖಾಂತರ, ಕಹಳೆ ಡೊಳ್ಳುಗಳ ಮುಖಾಂತರ ಮೆರವಣಿಗೆ ಮಾಡ್ತೀವಿ.
ಹ್ಞೂ. ಹ್ಞೂ ರೀ. ಎರಡು.
ಅದೇ ರೀತಿ ಮೂರನೇ ತಾರೀಕು ಪರಮ ಪೂಜ್ಯ ಜಗದ್ಗುರು ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳ ಒಂದು ಆಶೀರ್ವಚನ ಇರ್ತದೆ.
ಹ್ಞೂ ರೀ.
ಅವತ್ತು ಇಡೀ ಗ್ರಾಮದವರಿಗೆ ಎಲ್ಲರಿಗೂ ಕೂಡ ಅನ್ನಪ್ರಸಾದ ವ್ಯವಸ್ಥೆ ಮಾಡಿರ್ತೀವಿ.
ಹ್ಞೂ.
ಸಾಯಂಕಾಲ ಆರು ಗಂಟೆಗೆ ಪರಮ ಅವರಿಂದ ಆಶೀರ್ವಚನ ಇರ್ತದೆ, ಆ ಪ್ರವಚನ ಐತಿ.
ಪ್ರ ಪ್ರವಚನ ಐತೆ.
ಅದೇ ರೀತಿ ಸಾಯಂಕಾಲ ರಾತ್ರಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕಲಾ ತಂಡಗಳನ್ನು ಕೂಡ ಆ ಒಂದು ಜಾನಪದ ಸಂಭ್ರಮ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಹ್ಞೂ. ಹ್ಞೂ ರೀ. ಹೇಳಿದ್ದೀರಿ. ಹೇಳಿದ್ದೀರಿ.
ಅದು ಕಾರ್ಯಕ್ರಮ ಮುಗಿದ ನಂತರ ನಾಲ್ಕನೇ ತಾರೀಕಿಗೆ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಇರ್ತದೆ.
ಹ್ಞೂ. ಹ್ಞೂ ರೀ.
ನಾನು ಈ ಒಂದು ತಮ್ಮ ಮುಖಾಂತರ ವಿನಂತಿ ಮಾಡೋದು, ಲಕ್ಷ್ಮೇಶ್ವರ ತಾಲೂಕು ಸುತ್ತಮುತ್ತಲ ಎಲ್ಲ ಗ್ರಾಮಗಳ ಗ್ರಾಮ ಭಕ್ ಸದ್ಭಕ್ತರು, ಶ್ರೀ ದೇವಿಯ ದುರ್ಗಾ ದೇವಿಯ ಸದ್ಭಕ್ತರು ಈ ಒಂದು ಜಾತ್ರೆಯಲ್ಲಿ ಆಗಮಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತಂದು ತಮ್ಮ ಮೂಲಕ.
ಹ್ಞೂ ರೀ. ಹ್ಞೂ ರೀ.